ಅನೂ ಧರ್ಮದಿಂದ ಇರೋರಿಗೆ ಕಷ್ಟ ಜಾಸ್ತಿ. ಹೌದವ್ವ, ಇಡೀ ಮಹಾಭಾರತ ಅದನ್ನೇ ಹೇಳ್ತಾ ಇದೆಯಲ್ವ. ಧರ್ಮ ಧರ್ಮ ಅಂತ ಇದ್ದವರು ಕಾಡಲ್ಲೇ ಬದುಕಿದ್ರು, ಅಧರ್ಮ ಅಂತ ಇರೋರು ನಾಡಲ್ಲಿ ಬದುಕಿದ್ರು. ಏನೋ ಧರ್ಮ ಅಂದವರಿಗೆ ಕಡೆಯಲ್ಲಿ ನಾಡಲ್ಲಿ ರಾಜ್ಯ ಆಳೋ ಆಕ ಅವಕಾಶ ಸಿಕ್ಕರೂ ಕೂಡ ಧರ್ಮದಲ್ಲಿರೋರಿಗೆ ಅದೆಲ್ಲ ವ್ಯರ್ಥ ಅನಿಸಿ ಮತ್ತೆ ಸ್ವರ್ಗದ ಹಾದಿ ಹಿಡಿದು ಬಿಟ್ರು. ಧರ್ಮವಂತರಿಗೆ ಕಾಡಲ್ಲಿದ್ದರು ನಾಡಲ್ಲಿದ್ದರು ಧರ್ಮ ಧರ್ಮ ಆಚರಿಸಬೇಕಷ್ಟೇ. ಧರ್ಮವಂತವ್ರಿಗೆ ಒಳ್ಳೆಯದೇ ಆಗಬೇಕು ಅಂತ ಏನಿಲ್ಲ. ಧರ್ಮ ಅನ್ನೋದು ಒಳ್ಳೇದಾಗೋದು ಕೆಟ್ಟದ್ದಾಗೋದ್ರ ಮೇಲೆ ನಿರ್ಧಾರ ಆಗಲ್ಲ. ಧರ್ಮ ಅದು ಏನು ನನ್ನ ಅಂತರಂಗದ ಒಂದು ದಿವ್ಯತೆ. ಒಳ್ಳೆಯದಾದರೆ ಮಾತ್ರ ನಾನು ಆಚರಿಸ್ತೀನಿ, ನನ್ನ ಕಷ್ಟ ಬಂದರೆ ನಾನು ಧರ್ಮ ಆಚರಿಸಲ್ಲ, ಇಲ್ಲ. ಅದಕ್ಕೆ ಮಾರ್ನಮಿ ಹಬ್ಬ ಅಂತ ಹೇಳ್ತಾರಲ್ಲ, ಆ ಹಬ್ಬವನ್ನು ಸಾಲ ಮಾಡಾದರೂ ನೀನು ಹಬ್ಬ ಮಾಡು ಅಂತ ಹಿರಿಯರಿಗೆ ಎಡೆ ಇಡ್ತಾರಲ್ಲ, ಸಾಲ ಮಾಡಾದರೂ ಎಡೆ ಇಡು ಅಂತಾರೆ. ಅಂದರೆ ಧರ್ಮವೂ ಹಾಗೆ, ಕಷ್ಟದಲ್ಲಿದ್ದರೂ ಧರ್ಮ ಪಾಲಿಸಬೇಕು, ಕಷ್ಟ ಇದ್ದರೂ ಹಬ್ಬ ಮಾಡಬೇಕು. ಧರ್ಮ ಅನ್ನೋದು ಹಾಗೆ. ಅಯ್ಯೋ ನನಗೆ ಧರ್ಮ ಮಾಡಿದ್ನಿ ಕೆಟ್ಟದ್ದಾಯಿತು, ಹ್ಞೂ, ಧರ್ಮವಂತನಿಗೆ ಕಷ್ಟವೂ ಕಷ್ಟ ಬಂದೇ ಬರುತ್ತೆ, ಧರ್ಮವಂತನಿಗೆ ಸುಖವೇ ಬರುತ್ತೆ ಅಂತ ಯಾವ ಗ್ರಂಥದಲ್ಲಿ ಹೇಳಿದ್ದಾರೆ? ಇಲ್ಲ. ಧರ್ಮವನ್ನು ಅಧರ್ಮವನ್ನು ನಮ್ಮ ನಮ್ಮ ಕರ್ಮ ಅನುಭವಿಸಬೇಕು. ಧರ್ಮದ ಆಚರಣೆ ಇದೆಯಲ್ಲ, ಅದು ನನ್ನ ವೈಯಕ್ತಿಕ ಧರ್ಮನಿಷ್ಠೆ ಅಥವಾ ಅದು ನನ್ನ ವೈಯಕ್ತಿಕ ಆಸಕ್ತಿಯೇ ಹೊರತು ಒಳ್ಳೆಯದಾಗಲಿ ಅನ್ನೋ ಕಾರಣಕ್ಕೆ ನಾನು ಧರ್ಮಾಚರಣೆ ಮಾಡಿದ್ರೆ ಅದು ಅಧರ್ಮವೇ. ಧರ್ಮಾಚರಣೆ ಸುಮ್ಮನೆ ಮಾಡಬೇಕು ಅಲ್ವೇ? ಒಬ್ರಿಗೆ ಅನ್ನ ಕೊಡ್ತೀರಿ, ಅಯ್ಯೋ ನಾಳೆ ದಿನ ನನ್ನ ಮನೇಲಿ ಬಂದು ಕೆಲಸ ಮಾಡಲಿ ಅಂತ ಅನ್ನ ಕೊಡ್ತೀರಿ, ಅನ್ನ ಹಸುವಾಗಿದೆ ಅನ್ನ ಕೊಡ್ತೀರಿ. ಅನ್ನ ಕೊಡೋದು ನಿಮ್ಮ ಧರ್ಮ, ಸ್ವಾರ್ಥವಿಲ್ಲದೆ ಕೊಡಬೇಕು. ಹಾಗೆ ಧರ್ಮಾಚರಣೆಯೂ ಕೂಡ ಸ್ವಾರ್ಥವಿಲ್ಲದೆ ಆಗಬೇಕು ಅಲ್ವಾ? ಹರಿಶ್ಚಂದ್ರನಿಗೆ ಅಷ್ಟು ಕಷ್ಟ ಬಂತು, ಧರ್ಮಾಚರಣೆಯನ್ನು ಬಿಟ್ಟನ? ಇಲ್ಲ, ಆತ ತನ್ನ ಧರ್ಮವನ್ನು ಪಾಲನೆ ಮಾಡ್ದ. ಧರ್ಮರಾಯರಿಗೆ ಪಾಂಡವ ಪಾಂಡವರಿಗೆ ಅಷ್ಟು ಕಷ್ಟ ಬಂತು, ಧರ್ಮ ಬಿಟ್ಟನ? ಇಲ್ಲ. ಸೀತೆಗೆ ರಾವಣ ಅಪಹರಿಸ್ಕೊಂಡು ಹೋದ, ಆತ ಅಯ್ಯೋ ಬಿಡು ರಾವಣನ ಜೊತೆ ಬಂದಿದ್ದೀನಿ, ಅವನು ಹೇಳ್ದಂಗೆ ಕೇಳಿಕೊಂಡು ಅವನಿಗೆ ಎಲ್ಲ ರೀತಿಯ ಸುಖ ಸಂತೋಷಗಳನ್ನು ಕೊಡೋಣ ಅಂತ ಸೀತಾಮಾತೆ ಅಂದುಕೊಂಡ್ಲ? ಇಲ್ಲ. ಕಷ್ಟದಲ್ಲಿದ್ದಾಗಲೇ ಧರ್ಮದ ಆಚರಣೆ ತುಂಬ ಬಲವಾಗಿ ಗಟ್ಟಿಯಾಗಿ ಸ್ಥಿರವಾಗಿರಬೇಕು ಅಲ್ವಾ? ಹಾಗಾಗಿ ಧರ್ಮದಿಂದ ಇದ್ದವರಿಗೆ ಕಷ್ಟ ಬಂದಿದೆ ಅಂದರೆ ಧರ್ಮವೇ ಸುಳ್ಳು ಅಂತ ಅಂದುಕೊಳ್ಳೇಬೇಡಿ. ಧರ್ಮ ಅನ್ನೋದು ಅದು ಇಹಲೋಕದಲ್ಲೂ ಪರಲೋಕದಲ್ಲೂ ನಿಮ್ಮನ್ನು ನೆಮ್ಮದಿಯಾಗಿಡುವ ಸಂಗತಿಯೇ ಹೊರತು ನಿಮಗೆ ಲೌಕಿಕವಾದ ಸುಖ ಸಂತೋಷ ನೆಮ್ಮದಿ ಅಥವಾ ಏನೇನೋ ಭೋಗ ಭಾಗ್ಯಗಳನ್ನು ಕೊಡುವಂಥದ್ದಲ್ಲ ಧರ್ಮ. ಅದಕ್ಕೆ ದ್ರೌಪದಿ ಧರ್ಮರಾಯನನ್ನು ಕೇಳ್ತಾಳೆ, ನೀನು ಯಾವಾಗಲೂ ಧರ್ಮ ಧರ್ಮ ಅಂತೀಯ, ಧರ್ಮ ಆಚರಣೆ ಮಾಡ್ತೀಯ, ದುರ್ಯೋಧನ ನೋಡಿದ್ರೆ ಅಷ್ಟು ಕಪಟಿ, ಅಷ್ಟು ಅನ್ಯಾಯ ಮಾಡಿಕೊಂಡು ದುಷ್ಟನಾಗಿದ್ದಾನೆ, ಅವನಿಗಿರೋ ಸುಖ ನಮಗಿಲ್ಲ, ನೀನು ಯಾವಾಗಲೂ ಮಾಡಿದ್ರೆ ಧರ್ಮ ಧರ್ಮ ಅಂತೀಯ, ಮತ್ತು ಧರ್ಮ ಧರ್ಮದಿಂದ ಸುಖ ಇಲ್ಲ ಅಂದರೆ ಮತ್ತು ಧರ್ಮ ಯಾಕೆ ಅಂತ, ಧರ್ಮದ ಆಚರಣೆ ಯಾಕೆ ಮಾಡ್ತೀಯ ಅಂತೇಳಿ ದ್ರೌಪದಿ.
ಧರ್ಮರಾಯ ಹೇಳ್ತಾನೆ, ನಿನಗೆ ಪರಿಸ್ಥಿತಿಯ ಕಷ್ಟ ಅಥವಾ ಈ ಕಾಡಲ್ಲಿ ಓಡಾಡ್ತಿರೋದ್ರಿಂದ ತಲೆ ಕೆಟ್ಟುಬಿಟ್ಟಿದೆ ಅನಿಸುತ್ತೆ. ನೋಡು ದ್ರೌಪದಿ, ನಾನು ಧರ್ಮವನ್ನು ಆಚರಣೆ ಮಾಡ್ತಿರೋದು ಯಾವುದೋ ಸುಖಕ್ಕೋ ರಾಜ್ಯಕ್ಕೋ ಅಲ್ಲ, ಧರ್ಮದ ಆಚರಣೆ ನನ್ನ ವ್ಯಕ್ತಿತ್ವ ಅದು. ಓ ಕಷ್ಟ ಬಂದ್ಬಿಡ್ತು, ಧರ್ಮದ ಆಚರಣೆಯಿಂದ ಪ್ರಯೋಜನ ಆಗಲಿಲ್ಲ ಅಂತ ನಾನು ಕೊರಗುವವನಲ್ಲ. ನಮ್ಮ ನಮ್ಮ ವನವಾಸ, ನಮ್ಮ ರಾಜ್ಯ ಅಥವಾ ನಮ್ಮ ಕೋಶ ಇವೆಲ್ಲವೂ ನಮ್ಮ ನಮ್ಮ ಪಾಲಿಗಿದ್ದರೆ ಆಗುತ್ತೆ, ಇಲ್ಲಾಂದ್ರೆ ಆಗಲ್ಲ. ಆದರೆ ಧರ್ಮ ಇದೆಯಲ್ಲ, ಧರ್ಮ ಬುದ್ಧಿ ಇದೆಯಲ್ಲ, ಇದು ಲಾಭ ನಷ್ಟವನ್ನು ನೋಡ್ಕೊಂಡು ಆಗುವುದಲ್ಲ. ನಾನು ಹಾಲು ಕೊಡಲಿ ಅಂತ ಹುಲ್ಲು ಹಾಕ್ತಾ ಇರೋ ಹಸು ಅಲ್ಲ ಧರ್ಮ. ಹಾಲು ಕೊಡದೆ ಹೋದರೂ ನಾನು ಹುಲ್ಲು ಹಾಕ್ತೀನಿ ಅನ್ನೋದು ಧರ್ಮ. ಹಾಗಾಗಿ ದ್ರೌಪದಿ, ನೀನು ಬುದ್ಧಿ ಕೆಟ್ಟು ಮಾತಾಡ್ತಿದ್ದೀಯ, ಧರ್ಮವನ್ನು ನೀನು ಹಾಲು ಕೊಡೋ ಹಸು ಅಂದ್ಕೊಳ್ಬೇಡ. ಹಾಲು ಕೊಟ್ಟರೆ ನಾನು ಹುಲ್ಲು ಹಾಕ್ತೀನಿ, ಇಲ್ಲ ನಾನು ಹಾಕಲ್ಲ. ಇಲ್ಲ ಇಲ್ಲ, ಅದು ಹಾಲು ಕೊಡಲ್ಲ ಅಂದರೂ ಕೂಡ ಗೋವು ಅನ್ನೋ ಕಾರಣಕ್ಕೆ ನೀನು ಹುಲ್ಲು ಹಾಕಬೇಕು. ಅದು ಹಾಗೆ ಸ್ವಾರ್ಥವಿಲ್ಲದೆ, ಯಾವುದೇ ಅಭಿಲಾಷೆ ಇಲ್ಲದೆ ಮಾಡಿದ್ರೆ ಅದು ಧರ್ಮ. ಅಯ್ಯೋ ಧರ್ಮವಂತರಿಗೆ ಕಷ್ಟ ಜಾಸ್ತಿ ಸ್ವಾಮಿ ಅಂದುಕೊಂಡು ಧರ್ಮ ಆಚರಣೆ ಬಿಡ್ರಿ, ಏನಾಗುತ್ತೆ? ಅಧರ್ಮಿಗಳಾಗಿ ಏನಾಗುತ್ತೆ? ಇನ್ನೂ ಕಷ್ಟ ಹೆಚ್ಚಾಗುತ್ತೆ. ಧರ್ಮ ಭಗವಂತನ ಕಡೆ ಕರ್ಕೊಂಡು ಹೋಗುವುದಿಲ್ಲ. ಯಾಕಂದರೆ ಧರ್ಮವೇ ಸ್ವಯಂ ಭಗವಂತನಾಗಿದ್ದಾನೆ. ಧರ್ಮವೇ ಭಗವಂತ. ಧರ್ಮ ನಿಮ್ಮನ್ನು ಎಲ್ಲಿಗೂ ಕರ್ಕೊಂಡು ಹೋಗಲ್ಲ, ಧರ್ಮ ನಿಮ್ಮನ್ನು ದೇವ್ರ ಕಡೆ ಕರ್ಕೊಂಡು ಹೋಗಲ್ಲ, ಧರ್ಮವೇ ದೇವರು. ಆದರೆ ಹಿಂದೂ ಧರ್ಮ, ಮುಸ್ಲಿಂ ಧರ್ಮ ಇದಲ್ಲ. ಸನಾತನ ಧರ್ಮ ಹೇಳ್ತಿರೋದರ ಧರ್ಮದ ಅರ್ಥವೇ ಬೇರೆ. ಅದಕ್ಕೆ ನಾವೊಂದು ಹೆಸರು ಕೊಟ್ಟಿದ್ದೀವಿ, ಸನಾತನ. ಅದಕ್ಕೆ ಆರಂಭವೂ ಇಲ್ಲ, ಅಂತ್ಯವೂ ಇಲ್ಲ, ನಿರಂತರವಾಗಿದೆ. ಅದು ಪ್ರಕೃತಿ ಧರ್ಮ, ಸನಾತನ ಧರ್ಮ. ಅದನ್ನು ಆಚರಿಸೋದಿದೆಯಲ್ಲ, ಯಾವುದೋ ಮನಸ್ಸಲ್ಲಿ ಅಭಿಲಾಷೆ ಇಟ್ಟುಕೊಂಡು ಅಭಿಲಾಷೆ ಇಟ್ಟುಕೊಂಡು ಆಸೆ ಪಡೋದಾದರೆ ಯಜ್ಞಯಾಗಾದಿಗಳಿದ್ದಾವೆ. ಮಕ್ಕಳಾಗೋದಕ್ಕೊಂದು ಯಾಗ, ಪುತ್ರಕಾಮೇಷ್ಟಿ ಯಾಗ, ನನಗೆ ಭೋಗ ಭಾಗ್ಯಗಳು ಬೇಕು ಅಂದರೆ ಅದಕ್ಕೊಂದು ಯಾಗ, ನನಗೊಳ್ಳೆ ಹೆಂಡತಿ ಬೇಕು ಅಂದರೆ ಅದಕ್ಕೊಂದು ಯಾಗ, ಯಜ್ಞ. ಈಗ ದೇವ್ರ ಸ್ಥಾನದಲ್ಲಿ ಇರ್ತಾವಲ್ಲ, ಅದಕ್ಕೊಂದು ಪೂಜೆ, ಇದಕ್ಕೊಂದು ಪೂಜೆ, ಎಲ್ಲ ಅದಕ್ಕೂ ಒಂದೊಂದು ಪೂಜೆ, ರಸೀದಿ ಪಡ್ಕೊಳ್ಬೋದು, ಅದು ಬೇರೆ. ಆದರೆ ಧರ್ಮದ ಆಚರಣೆ ಬೇರೆ. ಈಗ ದಶರಥ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡೇ ತಾನೇ ರಾಮಲಕ್ಷ್ಮಣ ಭರತ ಶತ್ರುಘ್ನರನ್ನು ಪಡೆದಿದ್ದು. ಇನ್ನು ಕಠೋಪನಿಷತ್ತಲ್ಲಿ ತಂದೆ, ಆ ನಚಿಕೇತನ ತಂದೆ ವಾಜಶ್ರವಸು ವಿಶ್ವಜಿತ್ ಯಾಗವನ್ನು ಮಾಡಿ ತಾನು ವಿಶ್ವವನ್ನೇ ಗೆಲ್ಲಬೇಕು ಅಂತ ಹೊರಟ. ಮೊನ್ನೆ ಈ ಮಹಾಭಾರತದಲ್ಲಿ ಕೊನೆ ಕೊನೆಯಲ್ಲಿ ಜನಮೇಜಯ ಅಂತಕ್ಕಂಥವನು ಸರ್ಪಯಾಗವನ್ನು ಮಾಡಿ ಸಕಲ ಲೋಕದಲ್ಲಿರುವ ಎಲ್ಲ ಸರ್ಪಗಳನ್ನು ನನ್ನ ತಂದೆ ಪರೀಕ್ಷಿತರ ಪರೀಕ್ಷಿತ ನನ್ನ ಮೋಸದಿಂದ ಕೊಂದಂಥ ಈ ಸರ್ಪದ ವಂಶವನ್ನೇ ನಾಶ ಮಾಡಿಬಿಡ್ತೀನಿ ಅಂತ ಈ ಜನಮೇಜಯ ರಾಜ ಸರ್ಪಯಜ್ಞವನ್ನು ಮಾಡ್ದ. ಅಂದರೆ ಯಜ್ಞಗಳು, ಪೂಜೆಗಳು ಇವು ಲೋಕದಲ್ಲಿ ನಮಗೇನೋ ಬೇಕು ಪಡ್ಕೊಳ್ಳಿಕ್ಕೆ ನಾವು ಮಾಡ್ತೀವಿ. ಆದರೆ ಧರ್ಮ ಇದೆಯಲ್ಲ, ಅದು ಪೂಜೆ ಯಜ್ಞದ ಥರ ಅಲ್ಲ. ಅದು ಯಾವುದೋ ಅಭಿಲಾಷೆ ಇಟ್ಟುಕೊಂಡು ಆಚರಿಸಬಾರ್ದು.
ಅಲ್ವೇ? ಕರ್ಣನದ್ದು ಎಂಥ ಧರ್ಮ? ಅವನದು ದಾನದ ಧರ್ಮ. ಹಾಗಾಗಿ ನಾನು ಧರ್ಮ ಪಾಲಿಸ್ತೀನಿ ಗುರುಗಳೇ, ನನಗೆ ಕಷ್ಟವೇ ಜಾಸ್ತಿ. ಧರ್ಮ ಪಾಲಿಸು ತಾಯಿ. ಧರ್ಮ ಸ್ವಯಂ ನಿನ್ನನ್ನು ಮುಕ್ತಿ ಎಡೆಗೆ ಕರ್ಕೊಂಡು ಹೋಗುತ್ತೆ. ಅಧರ್ಮಿಗಳಿಗೆ ಇಲ್ಲೊಂಚೂರು ಸುಖ ಸಿಗ್ಬೋದು, ಆದರೆ ಮತ್ತಿದೇ ಮನುಷ್ಯ ಜನ್ಮದಲ್ಲಿ ಒದ್ದಾಡಬೇಕು, ಅಥವಾ ಇದೇ ಪ್ರಪಂಚದಲ್ಲಿ, ಅಥವಾ ಇದೇ ಜನ್ಮ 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 ಹುಟ್ಟು ಸಾವು ಜನನ ಮರಣ ಒದ್ದಾಡಬೇಕು. ಆದರೆ ಧರ್ಮ ಆಚರಿಸು, ನಿನಗೆ ಅದು ಮುಕ್ತಿಗೆ ಮಾರ್ಗ. ಧರ್ಮ ನಿನಗೆ ಒಳ್ಳೆ ಡೂಪ್ಲೆಕ್ಸ್ ಮನೆ ಕೊಡದೇ ಇರ್ಬೋದು, ಕಾರು ಬಂಗ್ಲೆ ಕೊಡದೇ ಇರ್ಬೋದು, ಆದರೆ ನಿಜವಾಗಿಯೂ ನಿನ್ನ ಅಂತರಂಗಕ್ಕೆ ನೀನು ಈ ಧರ್ಮದ ಅರ್ಥವನ್ನು ಯಾವಾಗ ತಂದುಕೊಳ್ತೀಯೋ ಆಗ ನಿಮಗೆ ಅರ್ಥವಾಗುತ್ತೆ, ಧರ್ಮದ ಆಚರಣೆಗೂ ಸುಖ ಸಂಪತ್ತಿಗೂ ಸಂಬಂಧವೇ ಇಲ್ಲ. ಆಯ್ತಲ್ಲ? ಯೋಚನೆ ಮಾಡಿ, ಒಳ್ಳೆಯದಾಗಲಿ.